ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಗುರುವಾರ ರಾಯರ ಪೂಜೆ ಮತ್ತು ಮನೆ ಕ್ಲೀನಿಂಗು, ಸ್ವಚ್ಛತೆ, ಬೆಳಗಿನ ಜಾವ ಎದ್ಬಿಟ್ಟು ಮನೆ ಸ್ವಚ್ಛತೆ ಮಾಡ್ತಾಯಿದ್ವಿ. ಬನ್ನಿ ನೋಡ್ಕೊಂಬರೋಣ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿ.
ಎದ್ದೆ ನೋಡಿ. Good morning. ಆರು ಗಂಟೆ ಆದ್ರೆ ಇನ್ನೂ ಎಷ್ಟು ಇದೈತೆ ನೋಡಲ್ಲ, ಕತ್ಲೈತಿ. ಒಂದೊಂದು ಬಿಡದಲ್ಲ ಅವು ಇವು ಸುಮ್ಮನೆ ವೇಸ್ಟ್ ಹೂವು. ಅವು ಒಂದೆರಡು ಬಿಡ್ತಿದ್ವು, ಈಗ ಅವು ಇಲ್ಲ.
ಯಾರಿಗೆ ಹೇಳ್ಕತಿ? Thank you.
ಇನ್ಯಾರದಾರ? ಯಾರಂಗೆ ಅವ್ರಿಗೆ
ನಡಿಯಮ್ಮ, ಅಲ್ಲಿ ತಿಕ್ಕೋಗು. ಈರುಳ್ಳಿ ಬಜ್ಜಿ, ಚಿತ್ ಅವಲಕ್ಕಿ. ಹೋಗಿ ಚಿಂತು, ಹೋಗಿ ಅಲ್ಲಾರ ತಿಕ್ಕ ಹೋಗು. ಅಲ್ಲಿ ಪೇಸ್ಟ್ ಬ್ರಷ್ ಹೊರಗದ ನೋಡು.
ದಪ್ಪ ಕಾಣ್ತಾವಲ್ಲ.
ನಿನ್ನ ದಪ್ಪ ಕಾಣ್ತಾವ, ಮಮ್ಮಿ ಕೈ ಸಣ್ಣ ಕಾಣ್ತಾವ. ಹ್ಞೂ, ಹೌದೇನು?
ಹ್ಞೂ,
ಬರೀ ಇಲ್ಲೇ ಇರ್ತೀಯ, ಅಲ್ಲಿ ತಿಕ್ಕಂತ ಹೋಗಿ.
Happy wedding anniversary.
Thank you.
ನೋಡಿದಾಗ
Happy wedding anniversary. ಈರುಳ್ಳಿ ಈರುಳ್ಳಿ ಈರುಳ್ಳಿ, ಟೊಮಟೊ ಮಸ್ತ್ ಅದ ಬಿಡು. ಹತ್ತು ರೂಪಾಯಿ ಕೆ ಜಿ. ಚಂದ ಅದ ಜವಾರಿ ಹಣ್ಣು.
ಏನಾರ ಹುಳಿ
ಇಂಥವೇ ತಿಂತಾವೆ ಮಸ್ತ್.
ನಾನು ಅಂತ ಹೆಚ್ಚಿಬಿಡ್ತೀನಿ.
ಹ್ಞೂನವ್ವ, ನೀನಂತ ಹಂಗೆ ಹೆಚ್ಚಿಬಿಡ್ತಿ ನೋಡಿ, ಹೆಚ್ಚೋದೇ ಇಲ್ಲ.
ಇಲ್ಲ, ಒಂದು ಪಾವನ ಮಾಡಲಿ.
ಇಡ್ತೀನಿ.
ಟೈಮ್ ಆಗ್ಬಿಡ್ತೈತಿ ಈಗ. ಇಟ್ನಲ್ಲ, ಎಂಟೂವರೆ ಐತಲ್ಲ.
ಎಂಟು ಗಂಟೆಗೆ ಬಿಡ.
ಎಂಟು ಹದಿನೈದು ಆಗೈತಲ್ಲ.
ಹತ್ತು ನಿಮಿಷದಾಗ ಅನ್ನ ಆಕತ್ತೆ. ಯಾಕೆ ತಲೆ ಕಿಸಿ ಅಂತಿದ್ದ ಹುಡು.
ಆಗದಲ್ಲ, ಹತ್ತು ನಿಮಿಷ ಅನ್ನ.
ಮಾಡಿ ಅರ್ಥ ಆಗೈತಲ್ಲ.
ಕಳ್ಸಿನ ತಡಿವ. ನಾಲ್ಕು ಕೊಟ್ಟದ
ಯಾವಾಗ?
ಏನು?
ಮೈ ಬೇರೆ ಕೊಪ್ಪಳಂಗಿರುತ್ತಾದ ತಿನ್ನೋದು.
ನಿಂಗೋಕು
ಎಲ್ಲ ಮಾಡಬೇಕು ಇಲ್ಲಿ, ಅಡುಗೆ ಯಾರು ಮಾಡಬೇಕು?
ನೀವು ನೋಡ್ಬೇಕು.
ಈಗ ಕುಡಿಯಕ್ಕೆ ನೀರು ಇಲ್ಲಲ್ಲ, ನಿಮಗೆ ಯಾರು ತರಬೇಕು?
ನಾವು ಮಾಡ್ತಿದ್ದೀವಲ್ಲ.
ಮರ ನೀವು ಸಹ ಕುಡಿಯಕ್ಕೆ ನೀರಿಲ್ಲ ಅಂತ ಹೇಳಿದೆ.
ಈರುಳ್ಳಿ ಪಕೋಡ. ಮಲ್ಲಾಜೆಲ್ಲ ಹೋದಂಗ ಅದ ಅವನು.
ಇದ್ದ ನಾನು ಈಗ
ಇಲ್ಲೇ ವಿಕಾಸ್ ಕರೆದ, ಇದಕ್ಕೆ ಹೋದವನು.
ಬರ್ತಾನ, ಹೊರಗೆ ಇರ್ತಾನ. ನೀವು ಮಕ ತಗೊಂಡು
ಬನ್ನಿ, ಅವಲಕ್ಕಿ ಈರುಳ್ಳಿ ಪಕೋಡ. ಓಹೋ,
ಇದ ನೋಡಿ ಮಾಡೋದು ಕೆಲಸ.
ಕರೆಕ್ಟ್ ಚಪ್ಪಾಳೆ ಚಪ್ಪಾಳೆ.
ಅಲ್ಲ, ನಾನೇನು ಮಾಡಿನೇ ಬಿಟ್ಟಿನೇ ನಿನಗೆ?
ಅವು ಕರೆಕ್ಟ್ ಹೇಳ ಚಪ್ಪಾಳೆ.
ಯಾರೋ ಮಾಡಿದ ತಪ್ಪಿಗೆ ನನ್ನ ಮೇಲೆ.
ಅವು ಕರೆಕ್ಟ್ ಹೇಳ ಚಪ್ಪಾಳೆ.
ಯಾಕ?
ಮಳೆ ಅಲ್ಲಿ ಮಳೆ.
ಅದೇ ನನ್ನ ಮಾತು ಯಾವಾಗ ಕೇಳ್ತೀರ?
ಓ ಅದಾನ ಮಕ್ಕಂಡಾನ ಅಲ್ಲಿ.
ಅಲ್ಲಿ ವಿಕಾಸ ಬರದ ಅದಕ್ಕೆ ಹೋಗ್ಯಾನ ಎದ್ದು.
ಏಯ್, ಫೋನ್ ನೋಡ್ಕೊಂತ ಮಕ್ಕಂಡಾನ.
ಹೌದೇನು? ಏನೋ ಬಿಡವ, ಏನೋ ನೋಡಿದೆ ಹೇಳಿದೆ. ಏನು ಅದಕ್ಕೆ ಯಾಕೆ ಚಪ್ಪಾಳೆ ಹೊಡಿತೀಯ?
ಹೋಗಬೇ ನೀರು ತರಕ್ಕೆ ಬಸ್ಸು ಮಲಜನ.
ಯಾರು?
ಟೇಸ್ಟ್ ನೋಡಿ ಹೆಂಗಾಗ್ಯಾವಂತ.
ತಗೊಂಡು ಯಾಕನ
ಮಸ್ತಾಗ್ಯಾವು. ಮಾಡ್ದಾರೆ ಹೇಳ್ಬಾರ್ದು, ತಿಂದಾರೆ ಹೇಳ್ಬೇಕು ಟೇಸ್ಟ್ ಹೆಂಗಾಗ್ಯಾವ ಅಂತ.
ಗರ್ಗರಿಯ.
ಮಾಡ್ದಾರೇನೆ ಎಲ್ಲ ಉಪ್ಪು ಹೆಚ್ಚಾದ್ರೆ ಚೆನ್ನಾಗಾಗ್ಯಾವ ಅಂತಾರೆ, ಕಡಿಮೆ ಆದ್ರೆ ಚೆನ್ನಾಗಾಗ್ಯಾವ ಅಂತಾರೆ. ಯಾಕಂದ್ರೆ ಮಾಡಿರ್ತೀವಲ್ಲ ಕಷ್ಟಪಟ್ಟು, ಅದಕ್ಕೆ. ಚೆನ್ನಾಗ್ಯಾವ
ಹ್ಞೂ ಇಷ್ಟು ದಿನಕ್ಕೆ ಇವತ್ತು ಚೆನ್ನಾಗಾಗಿರೋದು.
ಹಂಗಂತೀಯ?
ಯಾ
ನಾನು ಇಷ್ಟು ಚೆನ್ನಾಗಿ ಮಾಡಿಲ್ಲ ಹಂಗಾದ್ರೆ. ಹ್ಞೂ ಹ್ಞೂ
ಅಲ್ಲ, ಇಷ್ಟು ದಿನ ಅಂದ್ರ ಸ್ವಲ್ಪ ಏನಾರ ಸಖತ್ತು ಅವತ್ತು ಹಾಕಂತಲ್ಲ ಎಷ್ಟು.
ಹೌದಾ? ಹಂಗಂತೀಯ ಬಿಡ. ನಾನು ಶಬಾಷ್, ನನ್ನ ಬೆನ್ನು ನಾನೇ ತಟ್ಕೋಬೇಕು.
ನಾನು ತಟ್ಟದ್ ಮರಿ ಮಾಡ್ಕೊ.
ಇವತ್ತು ಯಾಕೆ ಚೆನ್ನಾಗಾಗ್ಯಾವ ಹೇಳು?
ನೀ ಮಾಡಿ.
ಅಲ್ಲ, ಪ್ರೀತಿ ಜಾಸ್ತಿ ಆಗೈತೆ ಅದಕ್ಕೆ.
ಹ್ಞೂ
ಈರುಳ್ಳಿ ಪಕೋಡ ಅಂದ್ರೆ ಯಾವಾಗಲೂ ನಾನು ಚೆನ್ನಾಗ ಮಾಡ್ತೀನಮ್ಮ. ಟೇಸ್ಟ್ ಅಂದ್ರೆ ನಿನ್ನ ಬಾಯಿ ಒಂದೊಂದು ಸರಿ ಸರಿ ಇರಲ್ಲ, ಅದಕ್ಕೆ ಚೆನ್ನಾಗಿ ಬಂದಿರಲ್ಲ.
ನನ್ನ ಬಾಯಿ ಯಾಕೆ ಸರಿ ಅದ ನೋಡು.
ನಾನು ಮಾಡಿದಾಗೆಲ್ಲ ಚೆನ್ನಾಗೇ ಬರ್ತಾವೆ. ಇವತ್ತು ಯಾಕೋ ಡಿಫ್ರೆಂಟಾಗಿ ಆಗ್ಯಾವನೋ ಗೊತ್ತಿಲ್ಲ.
ಮಸ್ತಾಗ್ಯಾವ.
ಹ್ಞೂ
ಹಿಟ್ಟು ಗಟ್ಟಿ ಕಲ್ಸ್ಕೊಂಡ್ರೆ ಮತ್ತೆ ಚೆನ್ನಾಗಿ ಬರ್ತಾವೆ. ನಾವು ಮೆತ್ತ ಕಲ್ಸ್ಕೊಂಡ್ರೆ
ಮೆತ್ತ ಕಲ್ಸ್ಕೊಂಡ್ರೆ ಮೆತ್ತಗೆ ಆಗಲ್ಲ.
ಮೆತ್ತ ಚೆನ್ನಾಗಿ ಬರ ಚೆನ್ನಾಗಾಗಲ್ಲ.
ನಿನ್ನೆ ಏನೋ ಸ್ವಲ್ಪ ಮೆತ್ತಗೆ.
ಹ್ಞೂ, ಈ ಅದಕ್ಕೆ ಇರ್ಬೇಕು ಅದು ಹಿಟ್ಟು. ಹಂಗೆ ಮಾತ್ರ ಪಕೋಡ ಚೆನ್ನಾಗಿ ಬರ್ತಾವೆ ಗಟ್ಟಿ. ಈರುಳ್ಳಿ ಜಾಸ್ತಿ ಇರಬೇಕು, ಹಿಟ್ಟು ಸ್ವಲ್ಪ ಕಡಿಮೆ ಹಾಕ್ಯಂಡ್ರೆ ಮಾತ್ರ ಪಕೋಡ ಭಾರಿ ಬರ್ತಾವೆ.
ಹ್ಞೂ ಎಲ್ಲ ಕಲಿಸ್ಬಿಡ್ಲೆ, ಉಳ್ಸೋದು ಬೇಡಲ್ಲ, ತೋರಿಸಿದ್ವಿ ಎಲ್ಲ.
ಹ್ಞೂ ಆತದ. ಇವು ಗಡ ಬೇಯೋದಿಲ್ಲ.
ಕರೆಕ್ಟ್ ಟೈಮಿಗೆ ಬಂದ ನಾನು.
ಏ ಕರೆಕ್ಟ್ ಮೇಂಟೈನ್ ಮಾಡ್ತೀವಿ ಟೈಮಿಂಗ್, ಮಸ್ತ್ ಮೇಂಟೈನ್ ಮಾಡ್ತೀವ. ಆದರೂ ಭಾಳ ಶಾಣೆ ಇದೆ. ಏ ಪ್ರತಿ ವರ್ಷ ಇದಕ್ಕೆ ಹೋಗ್ತಿದ್ವಿ ಕೊಟ್ಟೂರಿಗೆ, ಈ ವರ್ಷ ಹೋಗಲ್ಲ. ಇನ್ನೊಂದು ಎಂಟು ದಿನ ಮತ್ತೆ ಹೋಗ್ಬೇಕಲ್ಲ.
ಹ್ಞೂ
ಏನು ಏನು ಮಾಡ್ತಾರವ ಇವರು?
ಆಯ್ತು ಬಾ.
ಹಾಂ, ರೇಷು ಚೆನ್ನಾಗಿದೆ ಬಜ್ಜಿ, ಅವಲಕ್ಕಿ bajji.
ಹೌದು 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 ಹೌದು.
Happy wedding anniversary. ಏನೌದೌದು.
Happy wedding anniversary.
Happy wedding anniversary, thank you. ಏನೈತಿದ್ರಾಗ?
ನನಗೆ ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ ನೋಡಿ. ನನ್ನ ಮಗಳು ಗಿಫ್ಟ್ ತಂದು ಕೊಟ್ಟಾಳ. ಇದ್ರೊಳಗೆ ಏನೋ ಬೆಳ್ಳಿ ರಿಂಗು ಬಂಗಾರ ರಿಂಗು ಏನೈತೆ ಗೊತ್ತಿಲ್ಲ.
ನೀನು ತೆಗಿಯಕ ಬೇಡ.
ತೆಗಿ. ಏನು ತಿನ್ನ ಐಟಮ್ ತಂದಾಳೋ ಏನೋ. ಒಳ್ಳೆ ಪ್ಯಾಕ್ ಒಳ್ಳೆ ಬರೋಬ್ಬರಿ ಮನ್ಸ್ಕೊಂಬಂದ.
ಬೆಲ್ಲ ಯಾರು
ಅದ ನೋಡ, ಬ್ಯಾಗ್ನಾಗ ಇದಾವ ಚಾರ್ಜರ್ಗಳು.
ಯಾರ ಬ್ಯಾಗ್? ನಿಮ್ಮ ಬ್ಯಾಗ್ ಮೇಲೆ
ಅಲ್ಲೇ ಅದಾವ ನೋಡು, ಇದು ಕೆಂಪು ಬ್ಯಾಗ್ನಾಗ ತಂಬಿಡ್ತೀನಿ.
ಇದು ಎಷ್ಟು ಮಾಡ್ಕೋತೆ.
ಬಿಡು.
ಮಲದ ಹಾಲಿಗೆ ಬಾ.
ಆ ಹೋಗೋಣ.
ಚಾರ್ಜ್ ಹೋಗ.
ಬೇಕು ಅಲ್ಲಿ ಅಲ್ಲಿ ಓವರ್ ಟೈಪ್ ಕೊಡು ಕೊಡು.
ಇದೇನ ಏನ ಪೀಪಿ ಓದ್ಕೊಂಡ ಕುಂದ್ರವಾಗ ನಾನಿನ್ನ
ಇದೆ.
ಮುಕ್ಕಲ್ಲಿ ಹಾಕಿ.
ಏನು ಮೂವತ್ತು ರೂಪಾಯ್ದು ಹಾಂ ಕೊಡೋದು.
ಮನೆಗೆ ಸಿಲಿ ಬರ್ಬೇ.
ಮತ್ತೆ ಹೌದೇನ?
ಕಟ್ ಮಾಡ್ತವ ಕೈ ಸ್ವಲ್ಪ.
ವೇಟ್ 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 ನೋಡಿ, ಮೂರು ಚಾಕ್ಲೇಟ್ ಅದನ್ನು ಗಿಫ್ಟ್ ಮಾಡಿ ಕೊಟ್ಟಾಳ. ನನಗೊಂದು, ನಿಮ್ಮ ಅಪ್ಪಾಜಿಗೊಂದು, ವರುಣ್ಗೊಂದು.
ಆಕೆ ಒಂದು.
ನನಗೆ
ನೀನು ಕೊಟ್ಟಿಯಲ್ಲಿ ನೀನು ತಿನ್ನಬಾರ್ದು.
ವರ್ಣ ಯಾರು ಕೊಡ್ತಾರ? ವರ್ಣ ಕೊಡಲ್ಲ. ಯಾಕ?
ಏನಂತ ಅವಳ
ಮುಷ್ಟಪ್ಪ, ನಾ ಮಾಡಿರೋದು ಹೋಗಪ್ಪ.
ಹಳ ಮುಂಜಿ ಹಳ ಮುಂಜಿ.
ಯಾಕೆ ಅವಳ
ಯಾರಿಗೆ ಮಾಡಿ? ಅಮ್ಮಗ. ಅಬ್ಬ.
ನೋಡಲ್ಲ ಹೆಂಗ್ ತಿಂದಾಳ
ಏನ್ ತಂದ? ಏನು ಇದು ಇಲ್ಲ.
ಗಿಫ್ಟ್ ತಂದಾಳ.
ಇದೆ.
ವಿಡಿಯೋ ಮಾಡ್ಬೇಕಿತ್ತು ನೀನು. ಏನಾರ ಇದು
ಅಲ್ಲಿ ಎದಕ್ಕೆ?
ಹ್ಮ್ ಬ್ಯಾಡ ಕೊಡಮ್ಮ.
ಬೇ ಅದ ನೀರು ತುಂಬ ನೋಡಿ ಸಿಂಟೆಕ್ಸ್ ಅದಕ್ಕೆ ರೆಡಿ ಬಂದು ಶಿವಾಯ.
ಅಮ್ಮ ಪಲ್ಲವ ಆತ.
ಪಾಪ ಇದು ವರುಣ್ ಕೊಟ್ಟನ್ರಿ ಗಿಫ್ಟ್. ಇದರಲ್ಲಿ ಸೇಮ್ ಇವನ್ ಇಕ್ಕಿ ನೋಡಿ ಆಕಿ ಅವನು ಕಾಪಿ ಮಾಡ್ಕೊಂಬಂದಾನ. ತಗ ಮಮ್ಮಿ ಅಂತ. ಸೇಮ್ ಇರ್ತಾವಲ್ಲ ಹೇಳ. ನೋಡು ನೋಡು ನೋಡು, ನೀನೇ ಓಪನ್ ಮಾಡಕತ್ತೀಯಲ್ಲ. ಸೇಮು.
ಚಾಕ್ಲೇಟ್ ಪಿ ಪಿ ಓದ್ಕೊಂಡ್ ಬಂದಾರಂತ.
ಎರಡು ಮೂರು ಚಾಕ್ಲೇಟು ಒಂದು ಪೀಪಿ ಊದ್ಕಂತ ಕೂತ್ಕೊ. ಪೀಪಿ ಊದ್ಬೇಕೇನು ನಾವು? ಹಾಂ,
ನಮಗೆ ಈಗ ಅನ್ಸತ್ ನೋಡು,
ಏನಂತ?
ಯಾಕೆ ಗಣ ಮದುವೆ ಆದ್ರಪ್ಪ ಅನ್ಸದ ನಮಗೆ.
ಹೌದಾ? ಯಾಕೆ ನಿನಗೆ ಚಿಂತೆ ಬಿತ್ತ?
ಫಸ್ಟಿಗೆ ಫಸ್ಟಿಗೆ
ಹ್ಞೂ ಈಗ ಮದುವೆ ಆಗ್ಬೇಕಂತ ಅನಿಸ್ತತಿ.
ಫಸ್ಟಿಗೆ
ಫಸ್ಟಿಗೆ ಮದುವೆನ ಆಗ್ಬಾರ್ದಿತ್ತು, ಆಗಿ ದಡ್ರಾಗ್ಬಿಟ್ಟಿವಿ ನಾವು.
ಫಸ್ಟಿಗೆ ದಡ್ಡರಾಗ್ಯಾರ.
ನಾವು ಹತ್ತು ವರ್ಷ ಸಣ್ಣರಾಗಬೇಕಿತ್ತು,
ಹ್ಞೂ
ಯಾಕ?
ಗಡ ದೊಡ್ಡರಾಗ್ಬಿಟ್ಟಿವಿ, ಅದೇ ತಪ್ಪು.
ಹ್ಞೂ
ಇವಾಗಿನ ಕಾಲ ಜನ್ರೇಷನ್ ಹೆಂಗೆ ಗೊತ್ತೇನು? ಬರೀ ನೌಕರಿ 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 ಹುಡುಗ ನೌಕರಿ ಹುಡುಗ ಹಂಗ. ಇವಾಗ ನಿನ್ನ ಕಾಲ ಹೆಂಗೆ ಬರ್ತದೆ ಗೊತ್ತಿಲ್ಲ.
ನೀನು ನೌಕರಿ ಮಾಡೋರು ಬೇಕಾ, ಮನೆ ಮಾಡೋರು ಬೇಕವ? ಹಾಂ ಹಾಂ ಹೇಳ.
ನೀನ್ ಬಿಸ್ನೆಸ್ ಮಾಡೋರ್ ಬೇಕಾ, ನೌಕರಿ ಮಾಡೋರ್ ಬೇಕಾ, ಅಥವಾ ಫಾರ್ಮರ್ ಬೇಕಾ?
ಏನೋ ಹೊಲ ಹೊಲ ಭಾಳ ಇದ್ದರು ಬೇಕಾ? ಹಾಂ
ಮತ್ತೆ ಈಕಿಗೆ ಎಲ್ಲಿ ಪಾಲು ಕೊಡ್ಬೇಕಾ?
ಹಾಂ ಅದು ಆಕಿಗೆ ಒಂದು ಪಟ್ಟಿ, ಇದು ಒಂದು ಪಟ್ಟಿ.
ಈಕಿ ಎರಡು ಎರಡು ಬಟ್ಟೆದವ ಅವು.
ಈಗೆಲ್ಲ ಆ ರೂಲ್ಸ್ ಇಲ್ಲ, ಆಕಿಗಿಲ್ಲ.
ರೂಲ್ಸ್ ಚೇಂಜ್ ಆಗೈತಿ ಈಗ.
ನನಗೊಂದು ಆಂಟಿಗೆಲ್ಲ.
ಹೋಗಮ್ಮ, ಕಸ್ಬರ್ ತಮ್ಮ ಹೋಗಮ್ಮ, ನಿದ್ದೆ ಬಾ ಹೋಗಮ್ಮ.
ಹೆಣ್ಮಕ್ಳು ಆಸ್ತಿ ಕೇಳಾಕ ಹಕ್ಕಿಲ್ಲ.
ಹ್ಮ್
ಹೆಣ್ಮಕ್ಳು ಆಸ್ತಿ ಕೇಳಕ್ ಹಕ್ಕಿಲ್ಲ ಅಂದೆ.
ಈಗ ತಂದೆ ತಾಯಿ ಸಾಲ ತೀರಿಸ್ಬೇಕು, ತೀರ್ಸಿದ್ರೆ ಮಾತ್ರ ಆಸ್ತಿ ಭಾಗ, ಇಲ್ಲದ್ರಿಲ್ಲ.
ತೀರ್ಸ್ಬೇಕು ಮತ್ತೆ ನೋಡ್ಕೋಬೇಕು.
ನೋಡ್ಕೋಬೇಕು ತಂದೆ ತಾಯಿನ. ನೀನು ನೋಡ್ಕೊಂತೀಯ ನನ್ನ, ನಮ್ಮನ್ನ ಇಬ್ರನ್ನ?
ಏನು?
ನಿನ್ನ ಮದುವೆ ಆದ್ಮೇಲೆ ನನ್ನ ನಿಮ್ಮಪ್ಪನ ನೋಡ್ಕೊಂತೀಯ? ಹಂಗಾದ್ರೆ ಆಸ್ತಿ ಅಷ್ಟು ನಿನಗೆ. ಮತ್ತು ಓಣನಲ್ಲಿ ಕೈ ಬಿಡೋಣ.
ವಾಣ ಹೆಂಗ ಇದು ಮನಿ ಇರ್ತದಲ್ಲ.
ಮನೆ ಸಾಕ, ಮನೆ ನೋಡ್ಕೊಂತಿದ್ಬಿಟ್ರೆ ಮುಗಿತೇನು?
ಅಲ್ಲ.
ಹಾಂ, ಏನಿಗೆ ಎಂತ ಗಂಡ ಬೇಕಲ್ಲ ಚಿಂತ. ಹಾಂ, ಏನು ಓದಿ ಏನು ಮಾಡ ಏನು ಹಾಕಂತ ಮಾಡಿಯವ?
ನಾವು ಯಾವ ನೌಕರಿದಾರಿಗೆ ಕೊಡಲ್ಲ, ಏನು ಕೊಡಲ್ಲ.
ಹ್ಞೂ
ಮನೆ ಕಡೆ ಚೆನ್ನಾಗಿದ್ರೆ ಸಾಕು ಅಷ್ಟೇ.
ರೈತರಿಗೆ ಕೊಡ್ಬೇಕು ಬೇ, ರೈತರು.
ರೈತರಿಗೆ ಕೊಡಬೇಕು.
ಹ್ಞೂ ರೈತರ ಅನ್ನ ಹಾಕುವ ನಮಗೆಲ್ಲ ಗೊತ್ತಾ? ರೈತರನ್ನ ಆಗ್ಬೇಕು. ಎಲ್ಲ ಬರೀ ನೌಕರಿ ನೌಕರಿ ನೌಕರಿ, ಗೌರ್ಮೆಂಟ್ ನೌಕರಿ ಅದು ತಿಂಗಳ ಸಂಬಳಕ್ಕೆ ಅಂತಾರೆ. ಬಿಸ್ನೆಸ್ ಮಾಡೋರು, ಹೊಲ ದುಡಿಮೆ ಮಾಡೋರು ದೇ ದಿನ ನೋಡ್ತಾರೆ ಅಮೌಂಟು.
ನೋಡ್ತಾವ.
ಅವ್ರು ಹಂಗಲ್ಲ, ತಿಂಗಳ ತನಕ ಕಾಯ್ಬೇಕು. ತಿಂಗಳ ತನಕ ಬಂದಮೇಲೆ ಅವ ನನ್ನ ಸಂಬಳ ಆತು ಅಂತ.
ನೋಡಿ ಹಂಗೆ ಇಟ್ಬಿಡ್ತಾರೆ.
ಲೇ, ಇದೇ ನನಗೆ ಯಾವಾಗಲೇ ಇದೇ ಚಾಕ್ಲೇಟ್ ಕೊಟ್ಟು ಬಿಟ್ಟು ಇದನ್ನ ಕೊಟ್ಟಿಲ್ಲ ಚಾಕ್ಲೇಟು
ಅದ ಕೊಟ್ಟಿದ್ದಿಲ್ಲಮ್ಮ.
ಇದಾವ ನನಗೆ ಕೊಟ್ಟಿದ್ದ ಚಾಕ್ಲೇಟ್ ಅವ.
ಅದು ಇದು ಸ್ಟ್ರಾಬೆರಿದು.
ಹ್ಞೂ
ಏ ಮ್ಯಾತ್ ಅಂತ ಹೇಳಲೇ.
ಹೋಗು, ಸಿಂಟೆಕ್ಸ್ ತುಂಬೈತೆ ಅಂತ ಹೇಳು ಫಸ್ಟ್. ಏನೈತೆ?
ಯಾಕ ತಳಗೈತೆ ಕೈ ಅಂತ.
ಒಂದು ಕೈ ತಳಗೈತೆ, ಇನ್ನೊಂದು ಕೈ ದಪ್ಪ ಐತೆ.
ಹ್ಞೂ ಹ್ಞೂ
ಹ್ಞೂ ಇವಾಗ ಏನು ಮಾಡ್ಕಂತ ಮಾಡಿ ಈಗ?
ಅಕ್ಕ, ನೀನು ತಳ್ಳಂತಾಗ ನಾನು ದಪ್ಪ ತಗೊಂಡ.
ನೀನು ದಪ್ಪ ಆಗ್ಬೇಕಂತ.
ಕೈ ದಪ್ಪ ಆಗ್ಬೇಕಂತ ಇನ್ನೊಂದ್ಸಲ.
ಹೌದೇನು? ಬೆಳಗ್ಲಿದ್ದ ಒಂದು ಬಾಳೆಹಣ್ಣು ತಿಂದಲ್ಲ, ಇವಾಗ ಬಾಳೆಹಣ್ಣು ತಿನ್ನಕತ್ತೆ ನೋಡ್ರಿ ಇವಾಗ.
ಹೌದಾ?
ಹ್ಞೂ ಪೂಜೆ ಮಾಡಿದ್ದಾದ್ಮೇಲೆ ಇವಾಗ ಬಾಳೆಹಣ್ಣು ಸೀದಾ.
ತಿಂತೇನೆ.
ಮನೇಲಿ ಅದೀವಂದ್ರೂ ಒಂದು ಬಾಳೆಹಣ್ಣು ತಿಂದಿಲ್ಲ.
ಈ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ.
ಏಲಕ್ಕಿ ಬಾಳೆಹಣ್ಣು.
ಫೋನ್ಯಾಗ ಏನಿಲ್ಲ.